ನಮಸ್ತೆ ಸರ್.
ಹಲೋ, ನಾನು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ ಅಂತ, ರಿಟೈರ್ಡ್ ಪ್ರೊಫೆಸರು. ನಿಮ್ಹಾನ್ಸಲ್ಲಿ ಮೂವತ್ತಾರು ವರ್ಷ ಕೆಲಸ ಮಾಡಿ ರಿಟೈರ್ ಆಗಿದೆ. ಈಗ ಅರಕೆರೆ ಮೈಕಲೋಡ್ ಬನ್ನೇರುಘಟ್ಟ ರಸ್ತೆ ಅಲ್ಲಿ ಸಮಾಧಾನ ಆಪ್ತ ಸಮಾಲೋಚನಾ ಕೇಂದ್ರ.
Yes sir sir Mother's Day ಇವತ್ತು ತಾಯಂದ್ರ ದಿನಾಚರಣೆ, ಎಲ್ಲದಕ್ಕಿಂತ ಅದ್ಭುತವಾದಂಥ ದಿನ ಇವತ್ತು.
ಹೌದು ಹೌದು ಹೌದು.
ಇಂಥ ದಿನ ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ರ, ಈ ಕಾರ್ಯಕ್ರಮದ ಉದ್ದೇಶ ಏನು, ಈ ಕಾರ್ಯಕ್ರಮ ಏನು
ಉದ್ದೇಶ ತಾಯಿ ಅಂತಂದರೆ ಪ್ರೀತಿ, ವಿಶ್ವಾಸ, ಸಂಬಂಧ, ಕಾಳಜಿ, ದಯೆ, ಅನುಕಂಪ, ಆಲ್ ಪಾಸಿಟಿವ್ ಎಮೋಷನ್ಸ್. ಹೌದಾನೆ? ತಾಯಿ ಅಂದ ತಕ್ಷಣ ನಮಗೆ ತಾಯಿ ಪ್ರೀತಿ ಜ್ಞಾಪಕ ಬರ್ತದೆ. ತಾಯಿ ಅಂದ ತಕ್ಷಣ ಆಕೆ ನಮ್ಮನ್ನು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು, ತನಗೆ ಊಟ ಇಲ್ಲದರೂ ಕೂಡ ಮಕ್ಕಳಿಗೆ ಊಟ ಹಾಕುವಂಥ, ತನಗೆ ಬಟ್ಟೆ ಇದ್ದರೂ ಕೂಡ ಮಕ್ಕಳಿಗೆ ಬಟ್ಟೆ ಕೊಡುವಂಥ ಸೊ ತ್ಯಾಗಮಯಿ ನಡೆದಾಡುವ ದೇವರು.
ಸರ್? ಈ ಕಾರ್ಯಕ್ರಮದ ಕುರಿತು ತಮ್ಮ ಒಂದೆರಡು ಮಾತು ಹೇಳ್ತೀರಾ?
ಅದು ಕೂಡ ಈಗ ಈಗ ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳೆಲ್ಲ ಹಾಳಾಗ್ತಾ ಇದೆ. ಯಾರಿಗೆ ಯಾರು ಬೇರೆ ಬೇರೆ ಸಂಸಾರ.
ಅದರಲ್ಲೂ ಟೆಕ್ನಾಲಜಿ ಮುಂದು ಟೆಕ್ನಾಲಜಿ ಬಂದ ಮೇಲೆ ಎಲ್ಲ ಒಂದು ಕಡೆ ಸಂಬಂಧ ಎಲ್ಲ ಬರೀ ಮೊಬೈಲ್ಗಳಲ್ಲೇ.
ಹಾಂ ಹಾಂ ಹೌದು. ಈಗ ಮೊಬೈಲ್ ಬಂದಮೇಲೆ ಮೊಬೈಲ್ ಬಂದಮೇಲೆ ಗಂಡ ಬೇಡ, ಹೆಂಡತಿ ಬೇಡ, ಮಕ್ಕಳು ಬೇಡ, ಊಟ ಬೇಡ, ನಿದ್ರೆ ಬೇಡ, ಏನು ಬೇಡ, ಮೊಬೈಲ್ ಇದ್ದರೆ ಸಾಕು. ಮೊಬೈಲಲ್ಲಿ ಗಂಟೆಗಟ್ಟಲೆ ಇನ್ಯಾರ ಜೊತೆ ಮಾತಾಡ್ತೇವೆ. ಮನೇಲಿ ಹೆಂಡ್ತಿಗೆ ಹಲೋ ಅಂತ ಹೇಳಲ್ಲ, ಹೆಂಡತಿ ಗಂಡನಿಗೆ ಹಲೋ ಅಂತ ಹೇಳಲ್ಲ, ಮಕ್ಕಳ ಜೊತೆ ನಾವು ಆಟ ಆಡಲ್ಲ, ಅವ್ರು ನಮ್ಮ ಜೊತೆ ಸೇರಲ್ಲ.
ಅಂತ ಸಮಾಜಕ್ಕೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಹಾಂ, ಅದಕ್ಕೆ ಓ ಒಂದು ಒಂದು ಕುಟುಂಬ ಗಟ್ಟಿ ಆಗಬೇಕು, ಕೌಟುಂಬಿಕ ಸಂಬಂಧಗಳು ಗಟ್ಟಿ ಆಗಬೇಕು. ಪ್ರೀತಿ ವಿಶ್ವಾಸ, ಪ್ರೀತಿ ವಿಶ್ವಾಸನೇ ಕುಟುಂಬದ ಅಡಿಪಾಯ. ಹಾಗೆ ಪ್ರೀತಿ ವಿಶ್ವಾಸ ಸಿಕ್ಕಿದಾಗ ನಮ್ಮ ಹಾರ್ಟು ಸ್ಟ್ರಾಂಗ್ ಆಗುತ್ತೆ, ಬ್ರೈನ್ ಸ್ಟ್ರಾಂಗ್ ಆಗುತ್ತೆ, ಆರೋಗ್ಯವಾಗಿರ್ತೇವೆ. ಯಾವಾಗ ಮನಸ್ಸು ಪ್ರಕ್ಷುಬ್ಧ ಆಗುತ್ತೆ, ನನ್ನ ಯಾರೂ ಪ್ರೀತಿ ಮಾಡಲ್ಲ ಸರ್, ಒಂಟಿ ಆಗಿಬಿಟ್ಟಿದ್ದೇನೆ, ಎಲ್ಲ ಇದ್ದಾರೆ, ಅವ್ರ ಪಾಡು ಅವರು ಇದ್ದಾರೆ. ಅದಕ್ಕೆ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಈ ರೀತಿ ಕೌಟುಂಬಿಕ ಸಂಬಂಧಗಳನ್ನು, ಹಾಗೆ ಮನುಷ್ಯ ಮನುಷ್ಯರ ನಡುವೆ ಏನಿರಬೇಕು, ದಯೆ, ಅನುಕಂಪ, ಪ್ರೀತಿ, ವಿಶ್ವಾಸ ಅವೆಲ್ಲ ಇರಬೇಕು. ಹಾಗೆ ನಾವೆಲ್ಲ ಆರೋಗ್ಯವಾಗಿ ಬದುಕಬೇಕು. ಇಲ್ಲಾಂದರೆ ಇವತ್ತು ಎಂಬತ್ತು ಪರ್ಸೆಂಟ್ ಜನಕ್ಕೆ ಒಂದಲ್ಲ ಒಂದು ಕಾಯಿಲೆ, ಡಯಾಬಿಟಿಸ್ ಬರ್ತದೆ, ಬಿ ಪಿ ಬರ್ತದೆ, ಶುಗರ್ ಬರ್ತದೆ, ಥೈರಾಯ್ಡ್ ಬರ್ತದೆ, ಆಮೇಲೆ ಒದ್ದಾಡೋದು ಬರೀ ಔಷಧಿ ಉಪಚಾರ ಅದರಿಂದ ಏನೂ ಆಗೋದಿಲ್ಲ, ಅವು ಬರೀ ತಾತ್ಕಾಲಿಕ ಅಷ್ಟೇ. ಆ ದೃಷ್ಟಿಯಿಂದಾಗಿ ಕಾಯಿಲೆ ಬಿದ್ದಾಗ ನಮ್ಮ ನೋಡ್ಕೊಳ್ಳೋಕೆ ಯಾರೂ ಇಲ್ಲ, ಈಗ ಯಾರೂ ಇಲ್ಲ. ಮುಖ್ಯ ವಯಸ್ಸಾಯಿತು ಅಂತಂದರೆ ಮಗ ನೋಡ್ಕೊಳ್ಳೋದಿಲ್ಲ, ಸೊಸೆ ನೋಡ್ಕೊಳ್ಳೋದಿಲ್ಲ, ಮೊಮ್ಮಕ್ಕಳು ನಮ್ಮ ಹತ್ರ ಬರೋದಿಲ್ಲ. ಹಾಗಾಗಿ ಈ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಆರೋಗ್ಯವನ್ನು ನಾವು ಹೇಗೆ ಉಳಿಸ್ಕೋಬೇಕು, ಬೆಳೆಸಬೇಕು.
ಎಸ್,
ಹಾಗೆ ಹೌದು
ಈ ಹಿಂದೆ ಎಲ್ಲ ಅವರ ಆಹಾರ ಆಗಿರ್ಬೋದು, ಅವರು ನಡ್ಕೊಂಬಂದಂಥ ಜೀವನ ಆಗಿರ್ಬೋದು, ಅನೇಕ ತೊಂಬತ್ತು ವರ್ಷ ತೊಂಬತ್ತೈದು ವರ್ಷ ನಾವು ಬದುಕಿರೋದು ನೋಡಿದ್ದೀವಿ.
ಹೌದು
ಆದರೆ ಈಗ ಎಲ್ಲೋ ಒಂದು ಕಡೆ ಚಿಕ್ಕ ವಯಸ್ಸಿಗೆ ಹಾರ್ಟ್ ಅಟ್ಯಾಕ್ಗಳು,
ಹೌದು. ಯಾಕಂದರೆ ಇದೇ ಕಾರಣ ಜೀವನ ಶೈಲಿ ಬದಲಾವಣೆ ಆಗಿದೆ, ತಗೊಳ್ಳೋ ಆಹಾರ ವಿಷವಾಗ್ತಾ ಇದೆ. ಈಗ ಆಹಾರ ಶುದ್ಧವಾದ ಆಹಾರವಿಲ್ಲ, ಕೆಮಿಕಲ್ ಇರ್ತಕ್ಕಂಥ ಆಹಾರವೇ ಇಲ್ಲ. ಈಗ ಹೋಟ್ಲಿಗೆ ಹೋದರೆ ಡಬಲ್ ಬೆಣ್ಣೆ ಮಸಾಲೆ ದೋಸೆ ತಿಂತೇವೆ, ಅವನು ಬೆಣ್ಣೆ ಹಾಕೋದ್ನ, ಎಣ್ಣೆ ಹೋಯ್ತನ, ಏನೆಣ್ಣೆ ಹೋಯ್ತನ ಗೊತ್ತಿಲ್ಲ ಗೊತ್ತಿಲ್ಲ.
ಅದೇ ಈಗ ಮೂ ಈಗ ಮೂ ಮೂವತ್ತೈದು ವರ್ಷಕ್ಕೆಲ್ಲ ಹಾರ್ಟ್ ಅಟ್ಯಾಕ್ಗಳು.
ಹಾಂ ಹಾಂ ಹೌದು ಹೌದು, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಯಾಕೆಂದರೆ ಅಂದರೆ ಏನು ಕೆಲಸ ಮಾಡಲ್ಲ, ದೈಹಿಕ ಚಟುವಟಿಕೆ ಇಲ್ಲ, ಜೊತೆಗೆ ಚಿಂತೆ ಚಿಂತೆ ಹಾಂ
ಈಗಿರ್ತಕ್ಕಂಥ ಆರೋಗ್ಯ ಆರೋಗ್ಯ ಕೆಡ್ತಾ ಇರೋದಕ್ಕೆ ಎಲ್ಲೊಂದು ಕಡೆ ಬಾಂಧವ್ಯಗಳ ಬೆಲೆ ಗೊತ್ತಿಲ್ಲ ಅಂತ ಹೇಳ್ತಿದ್ದೀರಾ.
ಹೌದು, ಆಹಾರ, ಆಚಾರ, ವಿಚಾರ ಮತ್ತು ವಿಹಾರ. ಈಗ ಮಕ್ಕಳು ಆಟ ಆಡೋದಿಲ್ಲ, ಈಗ ಬರೀ ವಿಡಿಯೋ ಗೇಮ್ಸ್ ಆಡ್ತಾರೆ, ಬಯಲಿಗೆ ಹೋಗಿ ಆಡೋದಿಲ್ಲ. ಹಾಗೆಯೇ ಸಂಗೀತ ಕೇಳೋದಿಲ್ಲ. ಈಗ ಇಷ್ಟು ಚೆನ್ನಾಗಿ ಆಡ್ತಿದ್ದಾರೆ, ಎಷ್ಟು ಜನಕ್ಕೆ ಹಾಡೋಕ್ಕೆ ಬರ್ತದೆ, ಹಾಡು ಕೇಳೋರಿಲ್ಲ. ಅದೇ ಮೊಬೈಲಲ್ಲಿ ಹಾಡು ಹಾಕ್ಕೊಂಡು ಕೇಳ್ತೇವೆ. ಎಲ್ಲ ಗಂಧರ್ವ ಕಲೆಗಳು, ಸಂಗೀತ, ನೃತ್ಯ, ಸಾಹಿತ್ಯ ಮತ್ತು ಚಿತ್ರಕಲೆ, ಅವೆಲ್ಲ ಬೆಳೆಸ್ಕೋಬೇಕು. ಬೆಳೆಸ್ಕೊಂಡ್ರೆ ಮನುಷ್ಯನಿಗೆ ಹಾಬೀಸ್ ಇತ್ತು ಅಂತಂದರೆ ಮನಸ್ಸು ಸಂತೋಷ. ಇಲ್ಲಾಂದರೆ ಇವತ್ತು ಬರೀ ಹಣ ಮಾಡೋದು, ಆಸ್ತಿ ಮಾಡೋದು, ಬೆಂಗಳೂರು ಎಷ್ಟು ಮನೆ ಕಟ್ಟಿದೆ, ಎಷ್ಟು ಸೈಟ್ ಇದೆ, ಅಥವಾ ಬ್ಯಾಂಕ್ನಲ್ಲಿ ಎಷ್ಟು ದುಡ್ಡಿದೆ, ಅಷ್ಟೇ.
ಮನುಷ್ಯನ ಜೀವನ ಶೈಲಿಗೆ ಹಳೆ ಜೀವನ ಉಳಿತಾ ಅಥವಾ ಈಗಿರ್ತಕ್ಕಂಥ ಟೆಕ್ನಾಲಜಿ ಜೀವನ
ಜೀವನ ಹೌದು, ಅದೇ ಹಳೆ, ಹೌದು, ಹಳೇದೇ ಬೆಸ್ಟು, ಹಳೇದೇ ಬೆಸ್ಟು.
ಅದು ಮತ್ತೆ ಮರುಕಳಿಸುತ್ತೆ ಅನ್ಸುತ್ತಾ ಸರ್?
ಯಾಕೆ ಹಾಂ ಯಾಕೆಂದರೆ ಕೌಟುಂಬಿಕ ಜೀವನ ಕೌಟುಂಬಿಕ ಜೀವನ ಬೇಕು. ಹಾಗೆ ಜಾಯಿಂಟ್ ಫ್ಯಾಮಿಲಿ, ಒಂದು ಫ್ಯಾಮಿಲಿ ಇದೇ ಈ ಗ್ರಾಮಗಳಲ್ಲಿ ಇಪ್ಪತ್ತು, ಮೂವತ್ತು, ನಲವತ್ತು ಜನ ಇರ್ತಾರೆ ಒಂದು ಫ್ಯಾಮಿಲಿ. ಇವತ್ತು ಇಬ್ಬರು, ಮೂರು, ನಾಲ್ಕು ಜನ ಅಷ್ಟೇ.
ಎಲ್ಲೊಂದ್ ಕಡೆ ಕಾಲ ಬದಲಾಗ್ತಾ ಇದೆ, ಮತ್ತೆ ಹಳೆ ಜೀವನಕ್ಕೆ ಮನುಷ್ಯರು ಹೋಗ್ತಾ ಇದಾರೆ ಅನ್ಸುತ್ ಅಂತ ಈಗ ಹೇಳ್ತಾ ಇದಾರೆ. ಬಟ್ ಹಳೆ ಜೀವನ ಮತ್ತೆ ಬದಲಾಗುತ್ತಾ ಸರ್?
ಅದೇ ಕಾಲ ಕಾಲ ಹಾಗೇನೆ, ಪ್ರತಿ ದಿವಸ ಸೂರ್ಯ ಹುಟ್ಟುತ್ತಾನೆ, ಸೂರ್ಯ ಮುಳುಗ್ತಾನೆ, ಅದೇ ಸೂರ್ಯ, ಅದೇ ಚಂದ್ರ, ಅದೇ ಭೂಮಿ. ನಾವು ಬದಲಾವಣೆ ಆಗ್ತಿದ್ದೇವೆ, ನಾವು ಬದಲಾವಣೆ ಆಗ್ತಿದ್ದೇವೆ.
ಅಂದ್ರೆ ಮನುಷ್ಯ ಮತ್ತೆ ಹಳೆ ಪ್ರಪಂಚಕ್ಕೆ ಹೋಗ್ತಾ ಇದ್ದಾನೆ ಅಂತನಾ?
ಅದು ಹಳೆಯ ಒಳ್ಳೆಯ ಜೀವನ ಕೌಶಲ್ಯಗಳನ್ನು, ಜೀವನ ಶೈಲಿಯನ್ನು ರೂಢಿಸ್ಕೊಳ್ಬೇಕು. ಯಾಕಂದರೆ ಹಳೆಯ ಕಾಲದಲ್ಲಿ ಒಳ್ಳೆಯ ಆಹಾರ ಏನು, ರಾಗಿ ಮುದ್ದೆ ಇರ್ಬೋದು, ಸೊಪ್ಪಿನ ಸಾರು ಇರ್ಬೋದು.
Thank you
ಇವತ್ತು ರಾಗಿ ಮುದ್ದೆ ಯಾರಿಗೂ ಬೇಡ, ಸೊಪ್ಪಿನ ಸಾರು ಬೇಡ, ಪಿಜ್ಜಾ ಬೇಕು ಅಥವಾ ಪಲಾವ್ ಬೇಕು, ಬಿರಿಯಾನಿ ಬೇಕು. ಅದು ಹೈದರಾಬಾದ್ ಬಿರಿಯಾನಿ ಬೇಕು, ನಮ್ಮ ಬಿರಿಯಾನಿ ಬೇಡ.
okay sir, thank you sir.
ಎಪ್ಪತ್ತು ವರ್ಷ ಆಯಿತು, ಐವತ್ನಾಲ್ಕರಲ್ಲಿ ಶುರುವಾಗಿದ್ದು, ಈಗ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕು ಇದ್ದೇವೆ. ಎಪ್ಪತ್ತು ವರ್ಷದಲ್ಲಿ ವೈದ್ಯರಿಗೆ ಬರೀ ಹದಿನೇಳು ಜನ, ಹದಿನೇಳು ಜನ ವೈದ್ಯರು ಸಿಕ್ಕಿರ್ತಕ್ಕಂಥದ್ದು.
ಅದ್ರಲ್ಲಿ ತಾವು ಒಬ್ರು.
ಅದರಲ್ಲಿ ನಾನು ಒಂದು ವೈದ್ಯಕೀಯ ವೃತ್ತಿನಲ್ಲಿ ನಾವೇನು ಸಾಧನೆ ಮಾ ಮುಖ್ಯವಾಗಿ ಮನೋವೈದ್ಯಕೀಯ. ಯಾಕೆ ನಾನು ಬಂದಾಗ ನಾನು ಒಬ್ಬನೇ ಬಂದಿದ್ದು ನಮ್ಮ ಬ್ಯಾಚ್ನಲ್ಲಿ, ಯಾರೂ ಮನೋವೈದ್ಯಕೀಯ ಆಯ್ಕೆ ಮಾಡ್ಕೊಳ್ಳಿಲ್ಲ. ನಾವು ಆಯ್ಕೆ ಮಾಡಿಕೊಂಡು ಇಡೀ ಐವತ್ತು ವರ್ಷದಲ್ಲಿ ಮಾನಸಿಕ ಕಾಯಿಲೆಗಳಿಗೆ ಚಿಕಿತ್ಸೆ ಮನೆ ಮನೆಗೆ ತಲುಪಬೇಕು, ಊರೂರು ತಲುಪಬೇಕು, ಹಳ್ಳಿ ಹಳ್ಳಿಗೆ ತಲುಪಬೇಕು ಅಂತ ಕೆಲಸ ಮಾಡಿದ್ವಿ ಒಂದು. ಎರಡನೇದು, ಕಾಯಿಲೆಗಳ ಬಗ್ಗೆ ಮುನ್ನೂರೈವತ್ತು ಪುಸ್ತಕ ಬರೆದಿದ್ದೇನೆ. ಎಷ್ಟು?
ಮುನ್ನೂರೈವತ್ತು.
ಮುನ್ನೂರೈವತ್ತು ಪುಸ್ತಕಗಳು. ಕರ್ನಾಟಕದ ಮೂಲೆ ಮೂಲೆಗೆ ಹೋಗಿದ್ದೇನೆ, ಜನಗಳಿಗೆ ತಿಳುವಳಿಕೆ ಹೇಳ್ತಕ್ಕಂಥದ್ದು ಒಂದು.
ಕನ್ನಡದಲ್ಲಿ.
ಎರಡನೇದು, ಸುಮಾರು ಒಂದು ಕಾಲು ಲಕ್ಷ ಜನರಿಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ.
ಸೂಪರ್.
ಒಂದು ಕಾಲು ಲಕ್ಷ ಫ್ರೀಯಾಗಿ ಟ್ರೀಟ್ಮೆಂಟ್. ಈಗಲೂ ನಮ್ಮ ಸಮಾಧಾನ ಸೆಂಟ್ರಲ್ಲಿ ಮೂವತ್ತೈದು ಸಾವಿರ ಜನ ಬಂದಿದ್ದಾರೆ ಹದಿನೇಳು ವರ್ಷದಲ್ಲಿ.
ನಿಮ್ಮ ಸೇವೆ ನೋಡ್ತಾ ಇದ್ರೆ ಡಾಕ್ಟರ್ ಮಂಜುನಾಥ್ ಅವರ ಸೇವೆನೇ ಮೀರ್ಸಂಗಿದೆ.
ಹೌದು ಹೌದು ಹೌದು, ನಮಗಿಂತ ದೊಡ್ಡವರವರು. ಅವರೇನು ಕಾರ್ಡಿಯಾಲಜಿಯಲ್ಲಿ ಮಾಡಿದರೋ ನಾವು ಅದನ್ನು ಮಾನಸಿಕ ಕಾಯಿಲೆ ವಿಭಾಗದಲ್ಲಿ ಮಾಡಿದ್ವಿ.
ಹಾಗೆ ಇದನ್ನು ಗುರುತಿಸಿದ್ದಾರೆ. ಯಾಕೆಂದರೆ ಇವತ್ತು ಕೇಂದ್ರ ಸರ್ಕಾರ ನನ್ನ ಜೊತೆಗೆ ಇನ್ನೂ ಐದು ಜನ ಪದ್ಮಶ್ರೀ ಬಂತು. ಅವ್ರು ಯಾರು ಅಂತ ಅವ್ರ ಊರು ಬಿಟ್ಟು ಬೇರೆ ಯಾರಿಗೂ ಗೊತ್ತೇ ಇಲ್ಲ. ಅಂಥವ್ರನ್ನ ಹುಡುಕಿ ಮೂರು ತಿಂಗಳು ಸರ್ಚ್ ಮಾಡಿದ್ದಾರೆ. ಯಾರು ಸಾಮಾಜಿಕ ಸೇವೆ ಮಾಡಿದ್ದಾರೆ, ತಮ್ಮ ವೃತ್ತಿನಲ್ಲಿ ಹೆಚ್ಚು ಪರಿಣತಿಯನ್ನು ಪಡೆದಿದ್ದಾರೆ, ಹಾಗೆ ಯಾವುದೇ ಸ್ವಾರ್ಥ ಇಲ್ಲದೇ ಪರಹಿತಕ್ಕೋಸ್ಕರ ಕೆಲಸ ಮಾಡ್ತಾರೆ ಅಂಥವ್ರನ್ನ ಆಯ್ಕೆ ಮಾಡಿ ಪದ್ಮಶ್ರೀ ಪ್ರಶಸ್ತಿ ಈ ಸಲ ನೂರ ಮೂವತ್ತೈದು ಜನ ಕೊಟ್ಟಿದ್ದರು. ನೂರ ಮೂವತ್ತೈದು ಜನಕ್ಕೆ ಒಳ್ಳೆಯ ಆಯ್ಕೆ, ಒಳ್ಳೆಯ ಆಯ್ಕೆ. ಹಾಗಾಗಿ ಐವತ್ತು ವರ್ಷಗಳ ನನ್ನ ಏನು ಕೆಲಸ ಇದೆ, ಅದೇ ಕರ್ನಾಟಕ ಸರ್ಕಾರ ಒಂದು ಐದು ಪ್ರಶಸ್ತಿ ಕೊಟ್ಟಿದೆ, ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟಿದೆ.
ಸರ್, ನಿಮ್ಮನ್ನ ಗುರುತಿಸಿ ಆ ಪ್ರಶಸ್ತಿಯನ್ನು ಕೊಟ್ಟಂತ ಕೇಂದ್ರ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಒಂದು thank you. ಏಕೆಂದರೆ ಕೇಂದ್ರ ಸರ್ಕಾರ ಏನು ಇಡೀ ನೂರ ನಲವತ್ತು ಕೋಟಿ ಜನರ ಪ್ರತಿನಿಧಿ. ಹಾಗಾಗಿ ಕೇಂದ್ರ ಸರ್ಕಾರ ಗುರುತಿಸಿದೆ ಅಂತಂದರೆ ಇಡೀ ದೇಶ ನಮ್ಮನ್ನು ಗುರುತಿಸಿದೆ. ಇದು ಅತ್ಯುನ್ನತ ಗ ನಾಲ್ಕನೇ ಅತ್ಯುನ್ನತ ಗೌರವ ಇದು, ಯಾವುದು Padmashri.
Thank you sir.
ಹಾಗಾಗಿ ಸಂತೋಷ ಆಗುತ್ತೆ, ಸಂಭ್ರಮ ಆಗುತ್ತೆ. ಹಾಗೆ ನನಗಿಂತ ಹೆಚ್ಚು ಕೆಲಸ ಮಾಡ್ತಿದ್ರೆ ಇನ್ನೂ ಸಾಕಷ್ಟು ಜನ ಇದ್ದಾರೆ, ಅವ್ರಿಗೂ ಸಿಗಲಿ ಅಂತ ಹಾರೈಸ್ತೇನೆ.
Thank you sir, thank you so much.
Book ತೋರಿಸ್ಬಿಡಿ ಸರ್ ನಿಮಗೆ. ಬುಕ್ಸ್ ಇಲ್ಲಿ ಎರಡು ಪುಸ್ತಕ ಇದೆ, ಅದು ನೋಡ್ಕೊಂಬಿಡಿ. ಪದ್ಮಶ್ರೀ ತೋರಿಸ್ತಾರೆ ನೋಡಿ.
Super sir, great.
Young ಜನ್ರೇಷನ್ಗೆ ಮೊಬೈಲ್ ಯುಟಿಲೈಸೇಷನ್ ಹೇಗೆ ಮಾಡಬೇಕು, ಅದರಿಂದ ಹೇಗೆ ಅಂತ ಹೇಳ್ಬಿಡಿ.
ಒಂದು ಕೊಡೋಕೆ ಮೊದಲೇ ನಾವು ಈಗ ಒಂದು ಒಂದು ತಿಂಗಳ ಮಗುಗೆ ತಾಯಿಂದರು ಮೊಬೈಲ್ ಹಿಡಿತಾರೆ, ಊಟ ಮಾಡೋಕ್ಕೆ ಹಿಡಿತಾರೆ, ಅಳ್ತಾ ಇದ್ರೆ ಹಿಡಿತಾರೆ.
ಬ್ರೈನಿಂದ.
ಅವಾಗಿನ ಮಗು ಅದನ್ನು ನೋಡುತ್ತೆ, ಕ್ರಮೇಣ ಅಡಿಕ್ಷನ್ ಆಗುತ್ತೆ. ಈಗ ಆಲ್ಕೋಹಾಲ್ ಅಡಿಕ್ಷನ್ಗಿಂತ ಮೊಬೈಲ್ ಅಡಿಕ್ಷನ್ ಹೆಚ್ಚು ತೀವ್ರ ಮತ್ತು ಬೇಗ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಮೊಬೈಲ್ ಕೊಟ್ಟರೆ ಮಗುಗೆ ಹತ್ತೇ ನಿಮಿಷ ನೋಡಬೇಕು, ವಾಪಸ್ ಕೊಡಬೇಕು.
ಹ್ಮ್ ಹತ್ತು ನಿಮಿಷ ಅಷ್ಟೇ.
ನೀವು ಕೊಡಲಿಲ್ಲ ಅಂತಂದರೆ ನಾಳೆ ಇನ್ನೆರಡು ದಿವಸ ಕೊಡೋದೇ ಇಲ್ಲ ನಿಮಗೆ, ಅಳ್ತೀಯ ಅವಳು, ಒದ್ದಾಡ್ತೀಯ ಒದ್ದಾಡ್ಕೊಂಡು.
ಹ್ಮ್ ಹ್ಮ್
ಅಂದರೆ ನಾನು ಸಾಯ್ತೀನಿ ನೋಡು, ನೀನೇ ಸಾಯಿಸಿ.
ಹ್ಮ್
ಮಕ್ಕಳು ಬ್ಲ್ಯಾಕ್ ಮೇಲ್ ಮಾಡೋಕೆ ಕಟ್ಕೊಂಡಿವೆ, ನಾನು ಸಾಯ್ತೀನಿ ಕೊಡದೆ ಹೋದರೆ.
ಹ್ಮ್
ಹದಿನಾರು ಸತಿ ಕೈ ಕಟ್ ಮಾಡ್ಕೊಂಡು ಹುಡುಗಿ ಬಂದಿದ್ದು ನಮ್ಮ ಹತ್ರ.
ಎಲ್ಲ ನೋಡಿದ್ರೆ ಜನಗಳನ್ನ.
ಹಾಂ, ಹದಿನಾರು ಸತಿ ಬ್ಲೇಡ್ ತೊಗೊಂಡು ಕೈ ಕೈ ಕಟ್ ಮಾಡಿ, ಯಾಕೆ ಕೊಡ್ತೀವದು ಕೈ ಕಟ್ ಮಾಡ್ಕೊತೀನಿ, ಅಂದ್ರೆ ಕುತ್ತಿಗೆ ಕಟ್ ಮಾಡ್ಕೊತೀನಿ, ಸಾಯ್ತೀನಿ, ಎದುರಿಗೆ ಸಾಯ್ತೀನಿ.
ಹ್ಮ್ ಮೊಬೈಲ್ ಕೊಟ್ಟಿಲ್ಲ ಅಂದ್ರೆ.
ಹಾಂ, ಪಾಪ ತಾಯಿ ಎದುರ್ಕೊಂಡು ಕೊಟ್ಟರು. ಆಮೇಲೆ ರಿಸ್ಟ್ರಿಕ್ಟ್ ಮಾಡೋಕೆ ಹೋಯ್ತಂತಂದರೆ ನಾನು ಖಂಡಿತ ಸಾಯ್ತೇನೆ ಅಂತ ಕರ್ಕೊಂಬಂದೆ.
ಹ್ಮ್
ಸರ್, ನಾನು ಮೊಬೈಲ್ ಕೊಡೋಕ್ಕೆ ಒಂದು ದಿವಸ ಮೊಬೈಲ್ ನಾನು ಬದುಕಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ಅವರು ಸಾಧ್ಯ.
ಮಕ್ಕಳಿಗೆ ಮೊಬೈಲ್ ಕೊಡೋದ್ರಿಂದ ಅನೇಕ ಅನಾಹುತಗಳು.
ಕಣ್ಣು ಕಣ್ಣು ಹಾನಿ ಕಣ್ಣು ಹಾನಿಯಾಗುತ್ತೆ, ಡ್ರೈ I syndrome, ಕಣ್ಣಿನ ಬಿಳಿ ಪಾಪೆ ಒಣಗೋಗುತ್ತೆ, ಹಾಗೆ ಡ್ರೈ ಡ್ಯಾಮೇಜ್ ಆಗುತ್ತೆ.
ಹ್ಮ್ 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 ಹ್ಮ್.